ಸಂತೋಷದ ವಿಷಯ ಏನ್ ಭರ್ತಿ ಹೇಳ್ತಿದೀಯ ಸಂತೋಷದ ವಿಷಯನಾ ಏನದು ಆದ ರೀ ನೀವು ಕೇಳಿದರೆ ಎಷ್ಟು ಖುಷಿ ಪಡ್ತೀರಾ ಗೊತ್ತಾ ನಿಮ್ ಮನಸ್ಸಲ್ಲಿರೋ ನೋವೆಲ್ಲ ಪಟ್ ಅಂತ ಮಾಯ ಆಗಿಬಿಡತ್ತೆ ಅದೇನಂತ ಹೇಳಬಾರ್ದ ಭಾರತೀ ರೀ ಏನು ಗೊತ್ತಾ ರೀ ನಮ್ಮ ರಮ್ಯಾ ನಮ್ಮ ರಮ್ಯ ಮದುವೆಗೆ ಒಪ್ಕೊಂಡಿದ್ದಾಳ ಏನು ನಮ್ಮ ನಮ್ಮ ರಮ್ಯ ಮದುವೆಗೆ ಒಪ್ಕೊಂಡಿದ್ದಾಳ ನಿಜನಾ ಪಾರ್ತಿ ಇದು ನಮ್ ರಮ್ಯ ಮದ್ವೆ ಒಪ್ಕೊಂಡಿದಳಾ ಹೌದು ಒಪ್ಕೊಂಡಿದಳಾ ನಾವ್ ಯಾವ ಹುಡ್ಗನ್ ತಾಳಿ ಕಡಿಸ್ಕೊತಾಳಂತೆ ಹೌದಾ ಮನ್ಸು ಇಷ್ಟ ಬೇಗ ಬದ್ಲಾಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ನಾನು ಹೋಗಿ ಇವಾಗಲೇ ನನ್ ಮಗಳು ರಮ್ಯನ ಹತ್ರ ಮಾತಾಡ್ತೀನಿ ಅವಳಿಗೆ ಎಂತ ಹುಡ್ಗನ್ ಬೇಕು ಅಂತ ಹುಡುಗನೇ ತನ್ನ ಮದುವೆ ಮಾಡ್ತೀನಿ ದುಡ್ಡು ಎಷ್ಟ ಖರ್ಚಾಗ್ಲಿ ಇಲ್ಲ ರೀ ಅವಳು ಅಂತ ಹುಡುಗನೇ ಬೇಕು ಇಂತ ಹುಡ್ಗನೇ ಬೇಕು ಅಂತ ಏನ್ ಕೇಳ್ತಾ ಇಲ್ಲ ನಾವ್ ಯಾರನ್ ತೋರ್ಸಿದ್ರು ಅವ್ಳ ಮದ್ವೆ ಮಾಡ್ಕೊಳಕ್ ರೆಡಿ ಇದ್ದಾಳೆ ಹೇಗೋ ಭಗವಂತ ಇವಾಗಾದರೂ ನಮ್ಮ ಮೇಲೆ ಕರುಣೆ ತೋರ್ಸ್ದ ಸದ್ಯ ನಿಮ್ ಮನ್ಸಲ್ಲಿರೋ ದುಃಖನ ಆ ದೇವ್ರ್ ನೋಡ್ದ ಅಂತ ಅನ್ಸುತ್ತೆ ಅದಕ್ಕೆ ನಮ್ಮ ಮಗಳು ಮನ್ಸನ್ನ ಚೇಂಜ್ ಮಾಡಿದಾನೆ ಅವಳು ಮದ್ವೆಗ್ ಒಪ್ಕೊಳ್ಳೋ ತರ ಮಾಡಿದಾನೆ ಹೌದು ಭಾರತಿ ಈಗ ಈಗ ನನಗೆ ಸಮಾಧಾನ ಆಗ್ತಾ ಇದೆ ನಮ್ ರಮ್ಯಂಗನು ಒಂದ್ ಒಳ್ಳೆ ಹುಡ್ಗ ಸಿಕ್ಬಿಟ್ರೆ ನನ್ ಇಬ್ರು ಹೆಣ್ಮಕ್ಳು ಸಂತೋಷವಾಗಿರೋದನ್ನ ನನ್ ಈ ಕಣ್ಣಾರೆ ನೋಡ್ಬೋದು ನೋಡ್ತೀರಾ ರೀ ನೋಡ್ತೀರಾ ಇನ್ಮೇಲೆ ನೀವು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ ಇನ್ಮೇಲೆ ಎಲ್ಲ ಸರಿ ಹೋಗುತ್ತೆ ಎಲ್ಲ ಚೆನ್ನಾಗಿರತ್ತೆ ನೀವು ಈಗಲಿಂದನೇ ಹುಡುಗ ನೋಡಕ್ ಶುರು ಮಾಡಿ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ ಮುಂದಿನ ತಿಂಗಳು ಜೂನು ಆಷಾಢ ಶುರು ಆಗಕ್ಕಿಂತ ಮುಂಚೆಗೆ ಮದುವೆ ಮಾಡ್ಬೇಕು ಹೌದು ಭಾರತಿ ರೀ ನಾಳೆನೆ ಬ್ರೋಕರ್ಗೆ ನಮ್ ರಮ್ಯ ಫೋಟೋನು ಕೊಡಿ ಮತ್ತೆ ಅವ್ರ ಹತ್ರ ಯಾವ್ಯಾವ ಹುಡುಗನ್ ಫೋಟೋಗಳಿದ್ಯೋ ಮತ್ತೆ ಅವ್ರ ಡೀಟೇಲ್ಸ್ ಎಲ್ಲನು ಕೇಳಿ ನಮ್ ರಮ್ಯಂಗೆ ಸರಿ ಹೋಗಂತ ಹುಡುಗ ಆದಷ್ಟು ಬೇಗ ಸಿಗ್ತಾನೆ ಹೌದು ಬಾರ್ತು ನಮ್ಮ ಮಗಳಿಗೆ ಲಕ್ಷಾಂತರ ರೂಪಾಯಿ ಸ್ವಲ್ಪ ದುಡ್ಡಿರೋ ಹುಡುಗನ್ನ ನೋಡ್ತೀನಿ ಏನು ಲಕ್ಷ್ಯನಾ ರೀ ಇಷ್ಟು ದಿನ ನನ್ನ ಮಗಳು ಮದುವೆನೇ ಬೇಡ ಅಂತ ಅಂತಿದ್ದಳು ಇವಾಗ ಮದುವೆಗೆ ಒಪ್ಕೊಂಡಿದ್ದಾಳೆ ನಾವು ದುಡ್ಡು ದುಡ್ಡು ಅಂತ ದುಡ್ಡಿನಿಂದ ಹೋದರೆ ಒಳ್ಳೆ ಮನುಷ್ಯ ಸಿಗ್ತಾನೆ ಅಂತ ಏನು ರೀ ಗ್ಯಾರಂಟಿ ಓದಿ ಬಾರ್ತಿ ಶ್ರೀಮಂತಿಕೆಯಿಂದ ಹೋಗೋದಕ್ಕಿಂತ ಮನಸ್ಸಿನ ಶ್ರೀಮಂತಿಕೆ ಮನ್ಸಿನ ಶ್ರೀಮಂತಿಕೆ ಇರೋಂಥ ಹುಡುಗನ್ನ ನೋಡಬೇಕು ರೀ ಇವಾಗ ನೋಡಿ ನಮ್ಮ ಕಾವ್ಯ ಎಷ್ಟು ಆರಾಮಾಗಿದ್ದಾಳೆ ನಮ್ಮ ಕಾವಿನ ಗಂಡಂಗೆ ಅಂದ್ರೆ ನಮ್ಮ ಅಳಿಯಂದ್ರಿಗೆ ಎಷ್ಟು ಸ್ವಾಭಿಮಾನ ಮತ್ತೆ ಹೆಂಡ್ತಿನ ಹೇಗ್ ನೋಡ್ಕೋತಾನೆ ಮಲ್ಕೆ ಹೂವಿನ ತರ ನೋಡ್ಕೋತಾರೆ ಇಷ್ಟೊಂದು ಪ್ರೀತಿ ತೋರಿಸುವಾಗ ಹೆಣ್ಮಕ್ಳಿಗೆ ಯಾವ ಶ್ರೀಮಂತಿಕೆ ಇದ್ರೇನೋ ಇಲ್ದಿದ್ರೇನೋ ಹೇಳಿ ಮನ್ಸಿನ ಶ್ರೀಮಂತಿಕೆ ಮುಂದೆ ಈ ಹಣ ಶ್ರೀಮಂತಿಕೆ ಮುಖ್ಯ ಆಗಲ್ಲ ರೀ ಒಟ್ನಲ್ಲಿ ನನ್ನ ಮಗಳನ್ನ ಸುಖವಾಗಿ ನೋಡ್ಕೊಳ್ಳೋ ಅಂತ ಹುಡುಗ ಶ್ರೀಮಂತಿಕೆ ಇಲ್ದಿದ್ರೂ ಪರವಾಗಿಲ್ಲ ದುಡ್ಡು ಇವತ್ ಬರುತ್ತೆ ನಾಳೆ ಹೋಗುತ್ತೆ ಅಲ್ವ ರೀ ಇಲ್ದಿದ್ರೆ ನಾವೇ ಬೇಕಾದ್ರೆ ನಮ್ ಕೈ लागಿದ ಸಹಾಯ ಮಾಡಬಹುದು ನಮಗೆ ಇನ್ಯಾರಿದಾರೆ ಗಣ್ ಮಕ್ಳು ಯಾರು ಇಲ್ಲ ಇರದಿಬ್ರ ಹೆಣ್ಮಕ್ಳು ಮಕ್ಕಳು ಏನೇ ಸಂಪಾದನೆ ಮಾಡಿದ್ರೂನೋ ಅವರಿಬ್ರುಗೆ ಅಲ್ವರಿ ಸೇರ್ಬೇಕು ನಾವು ತಾನೇ ಇನ್ನೆಷ್ಟು ವರ್ಷ ಇರ್ತೀವಿ ಹಾ ಹಾ ಬಾರ್ತಿ ನೀನು ಹೇಳ್ತಿರೋ ನಿಜ ಒಳ್ಳೆ ಮನ್ಸಿರೋ ಹುಡುಗನೇ ನೋಡಬೇಕು ಅಂತವರು ಯಾರು ಇದಾರೆ ನಿಮಗೆ ಏನಾದರೂ ಗೊತ್ತಿದ್ಯಾ ಬಾರ್ತಿ ನನಗೆ ಗೊತ್ತಿರೋರು ಹಾ ಹರಿ ಒಂದ ಮಾತೆ ಹೇಳla ಹೇಳು ಬಾರ್ತಿ ಎಲ್ಲಾದರೂ ಗೊತ್ತಿದರಾ ಗೊತ್ತಿದಾರ ಅಂತಲ್ಲ ರೀ ನಿಮ್ಮನ್ನ ಕಾಪಾಡೋನಲ್ಲ ಹುಡ್ಗ ಆ ಹುಡುಗನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಹಾರಿ ಹಾಗಿದ್ರೆ ಅವ್ನು ತುಂಬಾ ಒಳ್ಳೆಯವನಿರ್ಬೇಕಲ್ಲ ಈಗಿನ ಕಾಲದಲ್ಲಿ ರೋಡ್ ಅಲ್ಲಿ ಸಾಯಿ ತಬ್ಬಿದ್ದಿದ್ರು ಜನಗಳು ನೋಡ್ತಾ ನಿಂತಿರ್ತಾರೆ ಮತ್ತೆ ನಮಿಗೆ ಯಾಕೆ ಬೇಕಪ್ಪ ಸುಮ್ನೆ ಪೊಲೀಸ್ ಸ್ಟೇಷನ್ ಅದು ಇದು ಅಂತ ಅಲಿ ಬೇಕಾಗುತ್ತೆ ಅಂತ ಹತ್ರಕ್ಕೂ ಬಂದು ನೋಡೋದಿಲ್ಲ ಅವ್ನ ಹಾಸ್ಪಿಟ್ಲಿಗೂ ಸೇರ್ಸೋದಿಲ್ಲ ಅಂತದ್ರಲ್ಲಿ ಆ ಹುಡ್ಗ ನಿಮ್ಮನ್ನ ಮನೆಗ್ ಕರ್ಕೊಂಡೋಗಿ ವಿಶ್ರಾಂತಿ ಕೊಟ್ಟು ಮತ್ತೆ ನಮ್ಮನೆಗೂ ಇಷ್ಟು ದೂರ ಬಂದು ನಿಮ್ಮನ್ನ ಜೋಪಾನವಾಗಿ ಬಿಟ್ಟಿದ್ದಾನಲ್ಲ ರೀ ನಮ್ ರಮ್ಮಿಂಗೆ ಇಂಥ ಹುಡುಗನಗಿಂತ ಬೇರೆ ಹುಡುಗ ಸಿಗ್ತಾನ ರೀ ಒಂಥರೀ ನೀವೇ ಯೋಚನೆ ಮಾಡಿ ನಾನು ಇದೇ ಹುಡುಗಂಗೆ ಮದುವೆ ಮಾಡಿ ಕೊಡ್ಲೇಬೇಕು ಅಂತ ಏನ್ ಹೇಳ್ತಾ ಇಲ್ಲ ಆದ್ರೆ ನಾವು ನಮ್ ಕಣ್ಣಾರೆ ಕಂಡಿದ್ದೀವಿ ಮತ್ತೆ ಈ ಹುಡುಗಂಗೆ ದೊಡ್ಡೋರ್ ಮೇಲೆ ಭಯ ಭಕ್ತಿ ಜಾಸ್ತಿ ಇದೆ ತುಂಬಾ ಸಂಕೋಚ ಸ್ವಭಾವ ಏನಂತೀರ ರೀ ಒಂದ್ಸರಿ ಈ ಹುಡುಗನ ಹತ್ರ ಮಾತಾಡಿ ನೋಡ್ತೀರಾ ಹಾ ಭಾರತಿ ಹೌದು ನೀನು ಹೇಳೋದು ಒಂಥರ ನಿಜನೇ ನಮ್ ರಮ್ಯ ಮೊದ್ಲೇ ಸ್ವಲ್ಪ ಮುಂಗೋಪ ಈ ಹುಡುಗ ನಮ್ ರಮ್ಯನ್ ಜೊತೆ ಹೊಂದ್ಕೊಂಡು ಹೋಗ್ತಾನೆ ಅನ್ಸುತ್ತೆ ಮತ್ತೆ ಯಾಕ್ರಿ ತಡ ಮಾಡೋದು ಊಟ ಕೊಟ್ಟಿದ್ದೀನಿ ಅವರಿಗೆ ಊಟ ಮಾಡ್ತಾ ಇದ್ದಾರೆ ನೀವು ಬಂದು ಒಂದ್ಸರಿ ಮಾತಾಡಿ ಅವ್ರು ಒಪ್ಕೊಂಡ್ರೆ ನಾವು ಮದುವೆ ಮಾಡೋಣ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ ಬೇರೆ ಯಾರನ್ನಾದ್ರೂ ನೋಡೋಣ ಹಾ ಭಾರತಿ ಹಾಗೆ ಮಾಡ್ತೀನಿ ಮಾತಾಡ್ತೀನಿ ಇರೋ ಮೊದ್ಲು ಹೋಗಿ ನನ್ನ ಮಗಳು ರಮ್ಯನ್ ಜೊತೆ ಮಾತಾಡ್ತೀನಿ ಹಾ ಬನ್ನಿ ಬನ್ನಿ ರೂಮ್ ಅಲ್ಲಿ ಕೂತಿದ್ದಾಳೆ ಬನ್ನಿ ಅಮ್ಮ ರಮ್ಯಾ ಹೇಳಿ ಅಪ್ಪ ರಮ್ಯಾ ನಿಮ್ಮಮ್ಮ ಹೇಳಿದ ನಿಜ ನೀನಮ್ಮ ನೀನು ಮದುವೆ ಒಪ್ಕೊಂಡಿ ಅಂತೆ ಹೌದಾ ಹೌದು ಅಪ್ಪ ನಾನು ನಿಮಗೆ ಇಷ್ಟು ದಿನ ತುಂಬಾ ನೋವು ಕೊಟ್ಬಿಟ್ಟೆ ಅಪ್ಪ ನನ್ನ ಕ್ಷಮಿಸಿ ಇವಾಗ ನಾನು ನನ್ನ ಮನಸನ್ನ ಬದಲಾಯಿಸ್ಕೊಂಡಿದ್ದೀನಿ ನೀವು ಯಾವ ಹುಡುಗನ ತೋರಿಸ್ತೀರೋ ಆ ಹುಡುಗನ ಮದುವೆ ಆಗಕ್ಕೆ ರೆಡಿ ನಾನು ರಮ್ಯಾ ನಿನ್ನ ಬಾಯಲ್ಲಿ ಇಂಥ ಮಾತಾ ಮಗಳೇ ನನ್ನ ಕೈ ನಂಬೋದಕ್ಕೆ ಆಗ್ತಿಲ್ಲ ಕಂದ ನಾನು ಹೇಳಲಿಲ್ಲ ರೀ ನಾನು ರಮ್ಯಾ ಮುಂಚೆ ತರ ಇಲ್ಲ ಅವಳು ನಾವು ಯಾವ ಹುಡುಗನ ತೋರಿಸ್ತೀವೋ ಅದೇ ಹುಡುಗನೇ ಮದುವೆ ಮಾಡ್ಕೊತೀನಿ ಅಂತ ಹೇಳಿದಾಳೆ ಅಂತ ನೀವೇ ಕೇಳಿ ಅವಳ ಬಾಯಲ್ಲಿ ಹೌದಾ ರಮ್ಯ ನಾವು ಯಾವ ಹುಡುಗನ ತೋರಿಸಿದ್ರು ಮದುವೆ ಮಾಡ್ಕೊತ್ತೀಯಾ ಇಲ್ಲಂದ್ರೆ ನೀನೇ ಯಾರಾದ್ರೂ ಹುಡುಗನ ಇಷ್ಟಪಟ್ಟಿದಿನಮ್ಮ ಹಾಗಿರಾದರೂ ಇದ್ರೆ ಹೇಳೋ ನಾವೇನ್ ಅನ್ಕೊಳೋದಿಲ್ಲ ಆ ಹುಡುಗನೇ ಕೊಟ್ಟು ಮದುವೆ ಮಾಡ್ತೀವಿ ಹುಡುಗನ ಇಲ್ಲಪ್ಪ ನಾನು ಯಾವ ಹುಡುಗನೂ ಇಷ್ಟಪಟ್ಟಿಲ್ಲ ನನ್ನ ಮನಸಲಿ ಯಾವ ಹುಡುಗನೂ ಇಲ್ಲಪ್ಪ ನೀವು ಯಾರೇನು ಬೇಕಾದರೂ ತೋರಿಸಿ ನಾನು ಅವ್ರ ಜೊತೆನೇ ಮದುವೆ ಮಾಡ್ಕೊತೀನಿ ಸರಿ ಮಗಳೇ ಸರಿ ನನಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗ್ತಿದೆ ಇವತ್ತು ನೀನು ಆರಾಮಾಗಿ ರೆಸ್ಟ್ ಮಾಡಮ್ಮ ಮುಂದಿನ ಕೆಲ್ಸ ನಾನು ನೋಡ್ಕೋತೀನಿ ನಿನಗೆ ಒಂದು ಒಳ್ಳೆ ಹುಡ್ಗನ ನೋಡಿ ಮದುವೆ ಮಾಡೋ ಜವಾಬ್ದಾರಿ ನಂದು ಆ ಮಗಳೇ ನಿನಗೆ ಸಿಟಿಲಿರೋ ಹುಡುಗನೇ ಬೇಕಾ ಇಲ್ಲ ಹಲ್ಲಿಲಿರೋ ಹುಡ್ಗ ಬೇಕಾ ಅಪ್ಪ ನೀವು ಯಾವ ಹುಡ್ಗನ ತೋರಿಸಿದ್ರು ನಾನು ಅದೇ ಮಾಡ್ಕೊತೀನಪ್ಪ ಹೇಳ್ತಾ ಇದ್ದೀನಲ್ಲ ಯಾವ ಹುಡುಗ ಆದರೂ ಸರಿಯೇ ಏ ಅಂದ್ರೆ ಅಮ್ಮಿಂಗೆ ಅವಳನ್ನ ಅರ್ಥ ಮಾಡ್ಕೊಂಡು ಹೋಗೋ ಹುಡುಗ ಬೇಕಷ್ಟೇ ಹಳ್ಳಿ ಹುಡುಗ ಸಿಟಿ ಹುಡುಗ ಈ ಥರ ಎಲ್ಲ ಯಾಕೆ ಕೇಳ್ತೀರಾ ಬನ್ನಿ ಅವ್ಳು ಸ್ವಲ್ಪದ ಮಲ್ಕೊಳ್ಳಿ ರಮ್ಯಾ ನೀನು ಸ್ವಲ್ಪದ ಮಲ್ಕೊಳಮ್ಮ ಮೆಕ್ಕಿದೆಲ್ಲ ನಾನು ನೋಡ್ಕೋತೀವಿ ಸರಿ ಅಮ್ಮ ರೀ ಹಾಂ ಪಾಪ ಹುಡ್ಗ ಅಲ್ಲ ಇದ್ದಾನೆ ಬನ್ನಿ ಮಾತಾಡಿಸಿ ನನ್ನ ಮದುವೆ ಒಪ್ಕೊಂಡಿರೋದು ಅಪ್ಪ ನಿನ್ಗೋಸ್ಕರ ಅಪ್ಪ ನೀನು ಚೆನ್ನಾಗಿರ್ಬೇಕು ಅಂತ ನನ್ನಿಂದ ನಿನ್ನ ಆರೋಗ್ಯ ಹಾಳಾಗ್ಬರ್ದು ನೀ ಯಾರ್ನರೂ ತೋರ್ಸಪ್ಪ ನಾನು ಅದೇ ಮಾಡ್ಕೊತೀನಿ ಅ ಊಟ ಮಾಡ್ತೀನಪ್ಪ ಹಾ ಮಾಡ್ದೆ ಅ ತಟ್ಟೇನಾ ನೀವು ಯಾರು ಕಾಣ್ಲಿಲ್ಲವಲ್ಲ ಅದಕ್ಕೆ நானೇ ತಗೊಂಡೆ ಅಡುಗೆ ಮನೆ ಇಟ್ ಬಂದೆ ಓಹೋ ಹೌದಾ ಇಲ್ಲಿ ಬಿಡಪ್ಪ ಪರವಾಗಿಲ್ಲ ನಾವು ನನ್ನ ಮಗಳ ಹತ್ರ ಸ್ವಲ್ಪ ಮಾತಾಡ್ತಾ ಇದ್ವಿ ಅದಕ್ಕೆ ಸ್ವಲ್ಪ ತಡ ಆಗೋಯ್ತಪ್ಪ ಇಲ್ಲಿ ಬಿಡಿ ಪರವಾಗಿಲ್ಲ ನೀವು ಇವಾಗ ಆರಾಮಾಗಿ ಇದ್ದೀರಾ ಸ್ವಲ್ಪ ಹೊತ್ತು ಮಲ್ಕೋಬೇಕಿತ್ತು ಇವಾಗ ಆರಾಮಾಗಿದ್ದೀನಪ್ಪ ಇವಾಗ ಆರಾಮಾಗಿದ್ದೀನಿ ಏನ್ ತೊಂದ್ರೆ ಇಲ್ಲ ಏನಪ್ಪ ನಿನ್ಗೆ ಮದ್ವೆ ಆಗಿದ್ಯಾ ಮದ್ವೆ ಇನ್ನು ಇಲ್ಲ ಮನೇಲಿ ನೋಡ್ತಾ ಇದಾರೆ ಹೌದೇನಪ್ಪ ಅದು ಹೆಂಗ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಆದ್ರೂ ಹೇಳ್ತಿನಪ್ಪ ಆ ಇವಾಗ ನೀನ್ ಇರುವಾಗ ನನ್ ಮಗಳು ಒಳಗಡೆ ಹೋದ್ಲು ನೋಡ್ದ ನನ್ ಮಗಳು ನೋಡ್ದ್ರಾ ನೋಡ್ದೆ ಹ ತುಂಬಾ ಚೆನ್ನಾಗಿದ್ದಾರೆ ನಿನ್ ಮಗಳು ಏನು ಓದಿಸ್ತಾ ಇದ್ದೀರಾ ಓದ್ತಾ ಇದಾರ ಆನಪ್ಪ ಇವಾಗ ಅವಳು ಪಿ ಯು ಸಿ ಓದ್ತಾ ಇದ್ದಾಳೆ ಇಷ್ಟ ದಿನ ನನ್ನ ಮಗಳಿಗೆ ಮದುವೆ ಮಾಡ್ಕೋ ಮದುವೆ ಮಾಡ್ಕೊ ಅಂತ ಹೇಳಿ ಹೇಳಿ ಸಾಕಾಗಿತ್ತು ಮದುವೆ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ ಅಂತ ಒಂದೇ ಸತಿ ಹಠ ಮಾಡ್ತಿದ್ಲು ಹೇಗು ಕಣಪ್ಪ ನೀ ಮನೆಗೆ ಕಾಲಿಡ್ ಗಳ್ಗೆ ಅನ್ಸುತ್ತೆ ನನ್ನ ಮಗಳು ಇವಾಗ ಮದ್ವೆಗೊಪ್ಕೊಂಡಿದ್ದಾಳೆ ಓ ಹೌದಾ ಯಾವ್ದಾದ್ರು ಹುಡ್ಗ ಇದ್ರೆ ಹೇಳ್ಬೇಕಾ ಅಯ್ಯೋ ಇಲ್ಲಪ್ಪ ಬೇರೆ ಯಾವ ಹುಡ್ಗನು ಬೇಡ ನನಗೂ ನನ್ನ ಹೆಂಟಿಗೂ ನೀನು ತುಂಬಾ ಇಷ್ಟ ಆಗಿದ್ಯಾ ಕಣಪ್ಪ ಗೊತ್ತು ಗುರಿ ಇಲ್ದಿರೋ ಇಷ್ಟು ಸಹಾಯ ಮಾಡ್ತೀಯಾ ನಿನ್ನ ಮನಸ್ಸು ತುಂಬ ಒಳ್ಳೇದು ಹಾಲಿನಂಥದ್ದು ಪರಿಶುದ್ಧವಾಗಿದೆ ಅನ್ನಿಸ್ತಾ ಇದೆ ನಿಂದೇನು ಅಭ್ಯಂತರ ಇಲ್ಲ ಅಂದರೆ ನೀನು ಮನೇಲಿ ಒಪ್ಕೊಂಡ್ರೆ ನನ್ನ ಮಗಳನ್ನ ಮದುವೆ ಮಾಡ್ಕೋತೀನಪ್ಪ ಅರೆ ಏನು ಹೇಳ್ತಿದ್ದೀರಾ ನೀವು ಅಲ್ಲ ನಾನು ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಳ್ಳೋದಾ ಹೌದಪ್ಪ ನಿನಗೆ ಇಷ್ಟ ಇದ್ರೆ ಮದುವೆ ಮಾಡ್ಕೊಡ್ತೀವಿ ಇಲ್ಲ ಅಂದ್ರೆ ನಮ್ದೇನ್ ಬಲವಂತ ಇಲ್ಲ ಹೌದಪ್ಪ ನೀನು ನಮ್ಗೆ ತುಂಬಾ ಇಷ್ಟ ಆಗಿದ್ಯಾ ನೀನ್ ಹೂ ಅಂದ್ರೆ ನಿಮ್ಮ ಮನೆಗೆ ಬಂದು ನಾವು ಮಾತಾಡ್ತೀವಿ ಅದು ನೀವು ಇದ್ದಕ್ಕಿದ್ದಂಗೆ ಹೀಗೆ ಹೇಳ್ಬಿಟ್ರೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಯಾಕಪ್ಪ ನನ್ನ ಮಗಳು ನಿನಗೆ ಇಷ್ಟ ಆಗಲಿಲ್ವಾ ಅದು ಇಲ್ಲ ಇಷ್ಟ ಆಗಲಿಲ್ಲ ಅಂತಲ್ಲ ನಿಮ್ಮ ಮಗಳು ಓದ್ತಿದ್ದಾರೆ ಆದರೆ ನಾನು ಹೆಚ್ಚಿಗೆ ಓದಿಲ್ಲ ನಾನು ಅಳಿಯೋಕೆ ಕೂಡ ಜಾಸ್ತಿ ಓದಿಲ್ಲಪ್ಪ ಆದರೆ ನನ್ನ ಮೊದಲನೇ ಮಗಳನ್ನ ಬಂಗಾರ ಬಂಗಾರ ಥರ ನೋಡ್ಕೋತಾನೆ ತುಂಬ ಸ್ವಾಭಿಮಾನಿ ಮದುವೆಯಾಗಿ ಹೊಸದ್ರಲ್ಲಿ ನಾವು ಕೆಲವು ಪಾತ್ರೆ ಪಗಡಗಳು ಬೀರು ಫ್ರಿಡ್ಜು ಈ ತಗೊಂಡೋಗಿದ್ವಿ ಆದ್ರೆ ಒಂದು ಸ್ಪೂನ್ ಕೂಡ ನಾನು ಇಸ್ಕೊಳ್ಳಿಲ್ಲ ನಾನು ಕಷ್ಟಪಟ್ಟು ದುಡಿದು ತಗೋತೀನಿ ಅಷ್ಟು ಸ್ವಾಭಿಮಾನಿಯಪ್ಪ ನನ್ನ ಅಳಿಯ ಇವಾಗ ನನ್ನ ಅಳಿಯ ನನ್ನ ಚೆನ್ನಾಗಿ ನಮಗೇನು ಅಭ್ಯಂತರ ಇಲ್ಲಪ್ಪ ಅಲ್ಲಮ್ಮ ನಿಮ್ ಮಗಳು ಒಪ್ಕೊಂಡಿದಾರ ಹೌದಪ್ಪ ನನ್ ಮಗಳು ಒಪ್ಕೊಂಡಿದಾಳೆ ನೀವ್ ಯಾರನ್ನಾದ್ರೂ ತೋರಿಸಿ ನಾನ್ ಮದುವೆ ಮಾಡ್ಕೊತೀನಿ ಅಂತ ಹೇಳಿದಳಪ್ಪ ಒಟ್ನಲ್ಲಿ ನನ್ ಮಗಳು ಸುಖವಾಗಿರ್ಬೇಕೆ ಎಷ್ಟೋ ಕಿಲೋಮೀಟರ್ ದೂರ ನಮ್ಮ ಕಣ್ಮಲೆಯಾಗಿರೋದಕ್ಕಿಂತ ನೀನಿರೋದು ಸ್ವಲ್ಪ ದೂರದಲ್ಲೇ ನನ್ನ ಮಗಳನ್ನ ಇಲ್ಲೇ ಕೊಟ್ರೆ ನಾವು ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ಬೋದು ಹೌದಪ್ಪ ನಮ್ ಇಬ್ರು ಮಕ್ಕಳು ಕೂಡ ನಮ್ಗೆ ಹತ್ರದಲ್ಲೇ ಇರ್ತಾರೆ ನಮ್ಗೆ ಯಾವ ಗಂಡ್ ಮಕ್ಳು ಕೂಡ ಇಲ್ಲ ನೀ ಹೂ ಅಂದ್ರೆ ನೀ ಮನೆಗ್ ಬಂದ್ ಮಾತಾಡ್ತೀವಪ್ಪ ನನ್ಗೇನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಯಾರ್ಯಾರು ಎಲ್ಲೆಲ್ಲಿ ಇದ್ಯೋ ಹ ಸರಿ ನಮ್ಮನೆ ನೀವು ನೋಡಿದಿರಿ ಅಲ್ವಾ ಇವತ್ತು ಹೂನಪ್ಪ ಕರ್ಕೊಂಡೋಗಿದ್ದಲ್ಲ ಹಾ ಬನ್ನಿ ಬನ್ನಿ ನಾಳೆ ಬರ್ತೀರಾ ನಾಳೆ ಬರ ನೇನಪ್ಪ ಹ ಸರಿ ನಾಳೆ ಬರ್ತೀವಪ್ಪ ಮನೇಲಿ ಹೇಳಿ ಹಾ ಹೇಳ್ತೀನಿ ಸರಿ ನಾನಿನ್ನ ಹೊಡ್ಬೋದಾ ಸರಿನಪ್ಪ ಹೋಗ್ತಾ ಹುಷಾರು ಮಳೆ ನಿಂತಿದೆ ಅನ್ಸುತ್ತೆ ಹಾ ಹಾ ನಿಂತಿದೆ ಹಾ ನಾನು ಹುಷಾರಾಗಿ ಹೋಗ್ತೀನಿ ಅದು ಮತ್ತೆ ಶಾಸ್ತ್ರದ ಪ್ರಕಾರ ಹುಡ್ಗಿ ನೋಡೋದಕ್ಕೆ ನಾವೇ ಬರ್ಬೇಕು ಏನ್ ಮಾಡೋಣ ಅಂತೀರಾ ನಾವೇ ಬರೋದಾ ಹೇಗೆ ಹುಡುಗಿಲ್ವಾ ಹೌದಲ್ವಾ ಆಯ್ತಪ್ಪ ನೀವು ಮಾತಾಡೋ ಬರ್ತಿರೋ ಇಲ್ವೋ ಅಂತ ಹೇಗ್ ಗೊತ್ತಾಗೋದು ನಮ್ಗೆ ಇಲ್ಲ ಖಂಡಿತವಾಗ್ಲೂ ಬರ್ತೀವಿ ಬೆಳಿಗ್ಗೆ ಒಂದ್ ಹತ್ತು ಗಂಟೆಗೆ ಬರ್ತೀವಿ ಸರಿನಪ್ಪ ಆಯ್ತು ಸರಿ ನಾನಿನ್ ಹೊಡ್ತೀನಿ ಸರಿನಪ್ಪ ಹುಷಾರು